ರಾಷ್ಟ್ರೀಯ ಕೆಡೆಟ್ ಕಾರ್ಪ್ಸ್ ಎನ್ಸಿಸಿಯ 78ನೇ ಸಂಸ್ಥಾಪನಾ ದಿನದ ಅಂಗವಾಗಿ ದೆಹಲಿಯ ಸೈನಿಕ ಸ್ಮಾರಕದಲ್ಲಿ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ರಕ್ಷಣಾ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಸಿಂಗ್ ಹಾಗೂ ಎನ್ಸಿಸಿ ಮಹಾನಿರ್ದೇಶಕ ಲೆಫ್ಟಿನೆಂಟ್ ಜನರಲ್ ವೀರೇಂದ್ರ ವತ್ಸ್ ಪಾಲ್ಗೊಂಡು ಸೈನಿಕ ಸ್ಮಾರಕಕ್ಕೆ ಪುಷ್ಪನಮನ ಸಲ್ಲಿಸಿದರು.
सम्मिलित किया गया। आज देश भर में राष्ट्रीय कैडेट कोर में करीब 17 लाख से ज्यादा कैडेट प्रशिक्षण प्राप्त कर रहे हैं। रक्षा सचिव ने बताया कि भारत की विकास यात्रा में हमारी युवा शक्ति सबसे बड़ी वैभव है और हमारी युवा शक्ति का।
ಬಳಿಕ ರಾಜೇಂದ್ರ ಕುಮಾರ್ ಸಿಂಗ್, ಎನ್ಸಿಸಿ ಕೆಡೆಟ್ಗಳ ಸಂಖ್ಯೆಯನ್ನು 17 ಲಕ್ಷದಿಂದ 20 ಲಕ್ಷಕ್ಕೆ ಹೆಚ್ಚಿಸಲು ಮತ್ತು ರಾಷ್ಟ್ರ ನಿರ್ಮಾಣದಲ್ಲಿ ಅವರ ಕೊಡುಗೆಯನ್ನು ವಿಸ್ತರಿಸಲು ಸರ್ಕಾರ ಚಿಂತನೆ ನಡೆಸಿದೆ ಎಂದು ತಿಳಿಸಿದರು.
करने वाले हैं। उनको और अधिक स्किलिंग और दूसरे प्रोग्राम्स में शामिल करके उनको उनका योगदान बढ़ाने की हम कोशिश कर रहे हैं, ताकि वो राष्ट्र सुरक्षा और राष्ट्र विकास दोनों में आगे बढ़कर हिस्सा ले सकें।
ಲೆಫ್ಟಿನೆಂಟ್ ಜನರಲ್ ವೀರೇಂದ್ರ ವತ್ಸ್, ಎನ್ಸಿಸಿ ದೇಶದ 700 ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದೆ. ಎನ್ಸಿಸಿ ಕೆಡೆಟ್ಗಳ ಪೈಕಿ ಶೇಕಡ 40ರಷ್ಟು ಮಹಿಳಾ ಅಭ್ಯರ್ಥಿಗಳಾಗಿದ್ದಾರೆ ಎಂದು ತಿಳಿಸಿದರು.
एनसीसी के एक्सपेंशन के साथ साथ अभी हमारा फोकस है जो ट्रेनिंग इंफ्रास्ट्रक्चर थ्रूआउट इंडिया है उसे हम और बेहतर बना रहे हैं और मॉडर्न टेक्नोलॉजी को एनसीसी करिकुलम में इंट्रोड्यूस कर रहे हैं।